ದರ್ಶನ್ಗೆ ನಿದ್ದೆ ಮಾಡೋದಂದ್ರೆ ಇಷ್ಟ, ಯಾರಿಗಿಷ್ಟ ಅಲ್ಲ, ನನಗೂ ತುಂಬಾ ಇಷ್ಟ. ಆದ್ರೆ ದರ್ಶನ್ ಸ್ಪೆಷಾಲಿಟಿ ಏನು ಅಂದ್ರೆ ಇಂಥದೇ ಜಾಗ ಬೇಕು ಅಂತ ಇಲ್ಲ. ಅಕಸ್ಮಾತ್ ಔಟ್ಡೋರ್ ಶೂಟಿಂಗ್ ಇದ್ರೆ ದರ್ಶನ್ ಎಲ್ಲಿ ಅಂತ ಹುಡುಕ್ತಾ ಇದ್ರೆ ಜನರೇಟರ್ ವ್ಯಾನ್ ಅಲ್ಲಾದ್ರೂ ನಿದ್ದೆ ಮಾಡ್ತಾರೆ. ಬಹಳ ದೊಡ್ಡ ವೀಕ್ನೆಸ್ ದರ್ಶನ್ಗಿರೋದೇನು ಅಂದ್ರೆ ಸೌಂಡ್ ಇಲ್ಲ ಅಂದ್ರೆ ನಿದ್ದೆ ಬರಲ್ಲ. ಅದು ದರ್ಶನ್ ಅವರು ನೀನಾಸಮಲ್ಲಿ ಅಲ್ಲೋಗಿ ತರಬೇತಿ ತಗೋಬೇಕಾದ್ರೆ ಆದಂತ ಒಂದು ಬ್ಯೂಟಿಫುಲ್ ಇನ್ಸಿಡೆನ್ಸ್ ಇದೆ. ಅವ್ರ ಫ್ರೆಂಡ್ಗಳಿಗೆ ಜಗಳ ಆಡೋದಕ್ಕೆ ಬಿಟ್ಟು ಮಲಗ್ತಾ ಇದ್ದ, ಅದನ್ನ ದಯವಿಟ್ಟು ಕೇಳಿ.
ಇಲ್ಲ, ನಾನು ಆಕ್ಚುಲಿ ನೀನಾಸಮ್ಗೆ ನಾನು ಹೋದಾಗ ಫಸ್ಟ್ ಎಂಟ್ರಿ ನಾನೇ ಅಲ್ಲಿಗೆ. ಎಲ್ಲ ಫುಲ್ ಟ್ರಂಕು ಗಿಂಕು ಎಲ್ಲ ಹತ್ಕೊಂಡು ಹೋದ್ವಿ. ನನ್ನ ಜೊತೆಗೆ ಆಕ್ಚುಲಿ ಪ್ರಶಾಂತ್ ಅಂತ ಬೆಂಗಳೂರು ಅವನು. ಸೊ ಅವ್ನ್ ಬಂದ್ ರೂಮ್ಮೇಟ್ ಆದ. ಅದಾದ್ಮೇಲೆ ಯೋಗಿ ಅಂತ ಇನ್ನೊಬ್ಬ. ಸೊ ಇವರಿಬ್ರು ಹೆಂಗೆ ಅಂದ್ರೆ, ಅವ್ನ್ ಪ್ರಶಾಂತ್ ದೇವ್ರಿದೆ ಇಲ್ಲ ಅಂತೇಳಿ, ಅವ್ನ್ ಯೋಗಿ ದೇವ್ರಿದಾನೆ ಅಂತೇಳಿ. ನಾನು ಒಂದು ಟೇಪ್ ರೆಕಾರ್ಡ್ ತಗೊಂಡೋಗಿದ್ದೆ. ಅಪ್ಪಿ ತಪ್ಪಿ ಒಂದೊಂದ್ಸಲಿ ಕರೆಂಟ್ ತೆಗೆದ್ಬಿಡೋರು. ಯಾವಾಗ್ಲೂ ಒಂದು ಕ್ಯಾಸೆಟ್ ಹಾಕ್ಬಿಟ್ಟು ನಾನು ನಿದ್ದೆ ಮಾಡುವೆ ಯಾವಾಗ್ಲೂ. ಸೊ ಒಂದೊಂದ್ಸಲಿ ಕರೆಂಟ್ ಹೋದಾಗ ಏನಾರು ಯಾರನ್ನ ಮಾತಾಡ್ತಿರ್ಬೇಕಲ್ಲ, ಅವ್ರಿಬ್ರಿಗೂ ಜಗಳ ಹತ್ತಿಸ್ಬಿಟ್ಟು ನಾನು ನಿದ್ದೆ ಮಾಡುವೆ ಯಾವಾಗ. ಅವ್ರಿಬ್ರು ಜಗಳ ಆಡಿ ಆಡಿ ಕೊನೆಗೆ ಆಮೇಲೆ ಅವ್ರಿಬ್ರು ಎದಳ್ಸೋರು ನನ್ನ ಒದ್ಬಿಟ್ಟು, ನೋಡ್ ನಮ್ಮಿಬ್ರು ಜಗಳ ಮಾಡಕ್ ಬಿಟ್ಬಿಟ್ಟು ಇವ್ನ್ ಮನ್ಗೋನೆ ಅಂತ ಹೇಳಿ. ಸೊ ಆ ತರ ಮೊದ್ಲಿಂದ ನಾನು.
ಇನ್ನೊಂದು ಬಹಳ ಇಷ್ಟ ಆಗೋದು ದರ್ಶನ್ಗೆ ಪ್ರಾಣಿಗಳು. ಈ ಪ್ರಾಣಿಯ ಒಲವು ಎಲ್ಲಿಂದ ಶುರು ಆಯ್ತು?
ಅದು ಅಪ್ಪನಿಂದ, ಚಿಕ್ಕ ವಯಸ್ಸಿಂದ ಇತ್ತದು ಅಷ್ಟೇ.
ಚಿಕ್ಕ ವಯಸ್ಸಿಂದ. ಮೈಸೂರು ಝೂ ಅಲ್ಲಿ ಒಂದು ಪ್ರಾಣಿಯನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ.
ಎರಡು.
ಒಂದು ಎಲಿಫೆಂಟ್, ಆಮೇಲೆ ಇನ್ನೊಂದು ಹುಲಿ.
ಒಂದು ಹುಲಿ.
ಅಲ್ಲಿ ಹೆಸರು ಚೆನ್ನಾಗಿ ಇಟ್ಟಿದ್ದಾರೆ ಅದು. ಅಲ್ಲಿ ಒಂದು ಸಿಂಹಕ್ಕೆಲ್ಲ ಹೆಸರಿಟ್ಟಿರೋದು.
ಹುಲಿ, ಹುಲಿಗೆ.
ಹುಲಿಗೆ.
ಅಲ್ಲ, ಸಿಂಹಕ್ಕೆ ಹೌದು.
ಹಾ, ಅದೊಂದು ಚೆನ್ನಾಗಿತ್ತು. ಅದೇನು ಅಂದ್ರೆ ಗಂಡು ಹುಲಿಗೆ ದರ್ಶನ್ ಅಂತ ಹೆಸರು, ಹೆಣ್ಣು ಹುಲಿಗೆ ರಕ್ಷಿತಾ ಅಂತ ಹೆಸರು.
ಸಿಂಹಕ್ಕಪ್ಪ, ಸಿಂಹ, ಸಿಂಹಕ್ಕೆ.
ಸಿಂಹಕ್ಕೆ. ನಾನು ಹೋಗಿ ನೋಡ್ತೀನಿ, ಇದೇನಿದು ದರ್ಶನ್ ರಕ್ಷಿತಾ ಅಂತ ಹಾಕಿದ್ದಾರೆ ಅಂತ. ಬೆಸ್ಟ್ ಜೋಕ್ ಅಂದ್ರೆ ನ್ಯೂಸ್ ಪೇಪರ್ ಅಲ್ಲಿ ಬಂದಿದ್ದು. ಏ ಹೇಳಿ ಹೇಳಿ ದಯವಿಟ್ಟು.
ಇಲ್ಲ ಇಲ್ಲಪ್ಪ, ನಮ್ಗೆ ಗೊತ್ತಿಲ್ಲ ಅದು, ನೀವು ಸ್ವಲ್ಪ ಕೇಳ್ಕೊಂಡ್ರೆ.
ನಾನೇ ಹೇಳ್ಬಿಡ್ಲಾ? ನ್ಯೂಸ್ ಪೇಪರ್ ಅಲ್ಲಿ ದರ್ಶನ್ ರಕ್ಷಿತಾಗೆ ಮಗು ಆಗಿದೆ ಅಂತ. ಅಯ್ಯೋ ರಾಮ್ರೆ, ಏನಿದು ಅಂತಂದ್ರೆ ಅಲ್ಲಿರೋ ಹುಲಿಗಳ ಹೆಸರು ದರ್ಶನ್ ರಕ್ಷಿತಾ ಅನ್ಬಿಟ್ಟು. ಮೋಸ್ಟ್ ಅಮೇಸಿಂಗ್. ದರ್ಶನ್ಗೆ ಆಕ್ಚುಲಿ ನಾನು ಮೊನ್ನೆ ಫೋನ್ ಮಾಡಿ ಹೇಳಿದೆ, ಕನ್ಸಲೆಲ್ಲ ಬಂದ್ಬಿಡ್ತು ಕಣೋ ಅಂತ. ಫೇವ್ರೆಟ್ ಡಿಶ್ ಯಾವ್ದು ಗೊತ್ತಾ?
ಯಾವುದು?
ಚಾಕಣ. ಮೊನ್ನೆ ಬೆಳಗ್ಗೆ ಹಿಂಗೆ ಫೋನ್ ಮಾಡಿ ಮಾತಾಡ್ದೆ.
ನೋಡಲ್ಲಿ ಚಾಕಣ ಅಂದಾಗ ಎಷ್ಟೋ ಜನಕ್ಕೆ ಅರ್ಥ ಆಗ್ಲಿಲ್ಲ ಅದು.
ಚಾಕಣ ಅಂದ್ರೆ ಗೊತ್ತಿಲ್ವಾ? You don't know ಚಾಕಣ?
ಇಲ್ಲ ಇಲ್ಲ ಇಲ್ಲ, ಅದನ್ನ ಆಕ್ಚುಲಿ ನಾವು ತುಂಬಾ ಪಕ್ಕಾ ಲೋಕಲ್ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ನಾವು ಚಾಕಣ ಅಂತ ಹೇಳ್ತೀವಿ. ಸ್ವಲ್ಪ ಈಗ ಹೈ ಸ್ಟ್ಯಾಂಡರ್ಡ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಇದ್ರಲ್ಲಿ it's quite natural. Indian barbecue ಅಂದ್ರೆ ಎಲ್ರಿಗೂ ಅರ್ಥ ಆಯ್ತಾ ಈಗ?
ಏನೋ ಬಾಬಿಕ್ಯೂ?
ಯಾ, ಅದನ್ನ ಕಲಾಸಿಪಾಳ್ಯಾಗ ಹೋಗ್ಬಿಟ್ಟು ಅಲ್ಲಿ ಬಾಬಿಕ್ಯೂ ಅಂದ್ರೆ ಕೊಡಲ್ಲ, ನೀ ಚಾಕಣ ಅಂತಂದ್ರೆ ಅಲ್ಲಿ ಕೊಡ್ತಾರ ಅದನ್ನ. ಇಲ್ಲ, ಯೂಶಲಿ ನಾವೆಲ್ಲೇ ಸೇರಿದ್ರು, ನಾವೆಲ್ಲೇ ಪಾರ್ಟಿಗಳು ಮಾಡಿದ್ರು ಕೂಡ ಅದೊಂದು ಸಪರೇಟ್ ಕೌಂಟ್ರೇ ಇರುತ್ತೆ ನಮ್ಮ ಹತ್ರ.
ಚಾಕಣ ಪಾರ್ಟಿ.
ಎಷ್ಟೋ ಜನ ಈಗ ನಮ್ಮ ಗ್ರೂಪ್ ಅಲ್ಲಿ, ಏ ಅದೆಲ್ಲ ನಾನು ತಿನ್ನಲ್ಲಪ್ಪ ಹಂಗೆ ಹಂಗೆ ಅಂತ. ಈಗ ಯಾರು ನಾವು ಟೇಸ್ಟ್ ಮಾಡ್ಸಿದೀವಿ, ಫಸ್ಟ್ ನಾವೆಲ್ಲ ಕರಿಬೇಕಾರೆ ದರ್ಶನ್ ಚಾಕಣ ಇದೆಯಾ, ನಾನು ಏನ್ರ ತಿನ್ನಲ್ಲ ಅಂತ ಹೇಳ್ತೀರಿ ಈಗ ಅಂದ್ರೆ, ಏ ಇಲ್ಲಲ್ಲಪ್ಪ ಫಸ್ಟ್ ಅದನ್ನ ಅಂತ ಹೇಳ್ಬಿಟ್ಟು ಈಗ ಫಸ್ಟ್ ಅದಕ್ಕೆ ಹೋಗಿರ್ತಾರೆ, ಆಮೇಲೆ ನೆಕ್ಸ್ಟ್ ಐಟಮ್. ಈಗ ಅದಕ್ಕೆ ಬೇರೆ ಐಟಮ್ ಮಾಡ್ಸೋದೇ ಬಿಟ್ಬಿಟ್ಟಿದ್ವಿ ನಾವೀಗ ಆಕ್ಚುಲಿ.
ಬರೀ ಚಾಕ.
ಬರೀ ಚಾಕಣನೇ ಈಗ.
ಸೊ ಹಾಗಾಗಿ ನಾವ್ ಯಾವಾಗ್ಲೂ ಪಾರ್ಟಿ ಅಂತ ಎದುರು ನೋಡೋದು ಒಂದೇ ಒಂದು, that is ಚಾಕ್ನ party. So next time even you are welcome, please ಬನ್ನಿ.
ಇನ್ನೊಂದು ಕೇಳಿದೀನಿ, ರಾತ್ರಿ 11 ಗಂಟೆ, 11:30, 12 ಗಂಟೆಗೆ ಅಲ್ಲಿ ಸಜ್ಜನ ಸರ್ಕಲ್ ಹತ್ರ ಹೋಗಿ ಮಸಾಲೆ ದೋಸೆ ತಿಂತೀರಾ ಅಂತ. ಮಸಾಲೆ ದೋಸೆನೋ ಇಡ್ಲಿನೋ ಏನೋ.
ಹೌದಾ? ಸುಳ್ಳು ಹೇಳಿದ್ದಾರೆ ಯಾರೋ ನಿಮ್ಗೆ.
ನಾವು ಆ ಥರ ನಮ್ ವೆಜ್ ಎಲ್ಲ ನಾವು ತಿನ್ನೋದೇ ಅಲ್ಲ ಸರ್.
ನನಗೂ ವೆಜ್ಗೂ ಬಹಳ ದೂರ.
ದರ್ಶನ್ ಅವರ ಬಗ್ಗೆ ತುಂಬಾ ಇಷ್ಟವಾಗುವಂತ ಒಂದು ಗುಣ ಯಾವುದು ನಿಮ್ಗೆ?
ಗೊತ್ತಿಲ್ಲದೇನೆ ಹೆಲ್ಪ್ ಮಾಡೋದು.
ಹಾ, ಅಬ್ಸಲ್ಯೂಟ್ಲಿ ಎಸ್.
ಬಲಗೈಲಿ ಕೊಡ್ತಾನೆ, ಬಟ್ ಎಡಗೈಲ್ಗೂ ಗೊತ್ತಾಗ್ತಿರೋ ಥರ ಕೊಡ್ತಾನೆ. ಅವನಿಗೆ ಗೊತ್ತಿರಲ್ಲ, ಮತ್ತೆ ಮರ್ತಿರ್ತಾನೆ. ಇನ್ನೊಂದು 10-15 ನಿಮಿಷಕ್ಕೆ ನಾನು ಮಾಡೋದನ್ನ ಹೆಲ್ಪು ಅನ್ನೋದು ಆ ಮೈಂಡಲ್ಲಿ ಇಟ್ಕೊಳ್ದೇನೆ ನಿರಾಳವಾಗಿ ಪ್ರೀತಿಯಿಂದ ತುಂಬ ಸಂತೋಷದಿಂದ ಕೊಡ್ತಾರೆ. ಅಯ್ಯೋ ಕೊಡಬೇಕಲ್ಲ ಅನ್ನೋ ಕೊರಗು ಅಲ್ದೇನೆ ಆ ಪ್ರೀತಿಯಿಂದ ಕೊಡೋದಿದೆ ಗೊತ್ತಾ? ಆ ಪ್ರೀತಿಯಿಂದ ಕೊಡೋದು ಎಷ್ಟೋ ಜನ ಏಳಿಗೆ ಆಗಿದ್ದಾರೆ. ಯಾರಿಗೂ ಹೇಳ್ಬಾರ್ದು ಅನ್ನೋ ಪ್ರಾಮಿಸ್ ನೋಟು ತಗೊಂಡು ಕೊಟ್ಟಿರೋದು ನನ್ನ ಕಣ್ಮುಂದೆ ಇದೆ.
ಸರ್, ನಿಮ್ಗೆ ಯಾವ್ದಾದ್ರು ಪ್ರಾಮಿಸ್ ಮಾಡಿದಿರಾ ಕೊಡಬಾರ್ದು, ಹೇಳ್ಬಾರ್ದು, ಆ ಥರದ್ದೆಲ್ಲ?
ನಾನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಗ ನನ್ನ ದಿಂಬು ಕೆಳಗೆ ದುಡ್ಡು ಇಟ್ಬಿಟ್ಟು ಹೋಗಿದ್ದ ವ್ಯಕ್ತಿ.
ಏಯ್, ಕೂತ್ಕೊಳ್ಳಲ್ಲ. ಕೂತ್ಕೊಳ್ಳ. ಏ, ಇಲ್ಲಪ್ಪ, ಅದನ್ನೇನಿಲ್ಲ.
<laughs> ನನಗೆ ನನಗೆ ಸಹಾಯ ಮಾಡಿದಂಥ ವ್ಯಕ್ತಿ.
ಇಲ್ಲ, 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 ಆ ಥರದ್ದೆಲ್ಲ. ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ.
ಅವತ್ತು ತುಂಬಾ ಕಷ್ಟದಲ್ಲಿದ್ದಾಗ ನಂಗೆ ಇವತ್ತು ನಾನು ಕೊಟ್ಬಿಡುವ ದುಡ್ಡು, ಬಟ್ ಕೊಟ್ಬಿಟ್ರೆ ನನ್ನ ಋಣ ತೀರಿಸ್ಬಿಡ್ದಂಗೆ. ಅದು ಅದು ಇರಲ್ಲ, ಅದು ಯಾವತ್ತಿಗೂ ಇರಲ್ಲ.
ಇಲ್ಲ, ಇಲ್ಲ.
ಅದು ನಾನು ನೆನ್ಸ್ಕೊಂತಾ ಇರ್ಬೇಕು ಕಾಲಕ್ಕೂ. ಸೊ ಅದಕ್ಕೆ ಆ ದುಡ್ಡು ನಾನು ಕೊಡದೆ ಹಂಗೆ ಇದ್ದೀನಿ.